ಗಜ್ಜಾಲ ಮಂಟಪದಲ್ಲಿ ಒಳಾಂಗಣಕ್ಕೆ ಹೋಗೋಣಂತೆ ಪ್ರವೇಶ.
Same rock, what you see is the same material. It's not prone to erosion. They have very larger granule. They can stand for long. Only the top brick structure, what you see, is also the same time. They started using the brick and mortar by 1500. So we can see what brick
ನೋಡ್ರಿ, ಗಜ್ಜಾಲ ಮಂಟಪದಲ್ಲಿನ ಒಂದೊಂದು ಕಂಬಗಳು ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಅಬ್ಬಾ ಅಬ್ಬಾ ಅಬ್ಬಾ, ಒಳಾಂಗಣ ನೋಡಿ. ಗಜ್ಜಾಲ ಮಂಟಪ ಆಗಿನ ಕಾಲದ ಕಲೆಯಾಗಿತ್ತು. ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಒಂದೊಂದು ತುಂಬ ಅದ್ಭುತವಾಗಿ ಕೆತ್ತಿ ಮಂಟಪನ ಯಾವ ರೀತಿ ಜೋಡಿಸಿದ್ದಾರೆ ನಮ್ಮ ಹಂಪೆ. ನೋಡ್ರಿ, ಕೆತ್ತನೆ ಮಾಡಿ ಎಷ್ಟು ಚೆನ್ನಾಗಿ ಮೇಲ್ಚಾವಣಿ. ಒಂದೊಂದು ಕಂಬದಲ್ಲಿನೂ ಒಂದೊಂದು ಥರ ಎಲ್ಲ ದೇವರುಗಳು ಕೆತ್ತನೆ ಮಾಡಿದ್ದಾರೆ. ಇದು ನರಸಿಂಹಸ್ವಾಮಿ, ಉಗ್ರ ನರಸಿಂಹಸ್ವಾಮಿ ಕಾಣಿಸ್ತಾ ಇದೆಯಲ್ಲ. ಗರುಡದೇವ. ಯೋಗ ನರಸಿಂಹಸ್ವಾಮಿ. ನವಿಲು, ಹಂಸ, ಹಂಸ ನವಿಲು ಅನ್ಬೋದು. ಸೇವಕರು ನೋಡ್ರಿ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ವಿಜಯನಗರದ ಕೆತ್ತನೆ ಅಷ್ಟು ಅದ್ಭುತವಾಗಿತ್ತು. ಕಲೆಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ರು, ಅಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ರು. ಆಂಜನೇಯ ಸ್ವಾಮಿ ಇಷ್ಟು ಒಂದೇ ಕಲ್ಲಲ್ಲಿ ಕೆತ್ತಿರೋದು ಇದು, ಎರಡೆರಡು ಕಲ್ಲಲ್ಲ, ಒಂದೇ ಕಲ್ಲಲ್ಲಿ ಕೆತ್ತಿ ಜೋಡಿಸಿರುವಂಥದ್ದು. ಇದೆಲ್ಲನೂ ಒಂದೇ ಕೆತ್ತಿ ಜೋಡಿಸಿದ್ದಾರೆ. ಇದು ಟೋಟಲ್ ಆಗಿ ಗಜ್ಜಾಲ ಮಂಟಪದ ಒಳಾಂಗಣ. ಗಜ್ಜಾಲ ಮಂಟಪದ ಒಳಾಂಗಣ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಾವೆಲ್ಲ ಈಗೆಲ್ಲ ಕ್ರೇನ್ ತೊಗೊಂಡೋಗಿ ಇಡ್ತೀವಿ. ಹಾಗೆ ಯಾವುದೇ ಕ್ರೇನ್ ಸಹಾಯ ಇಲ್ಲದೆ ಆನೆ, ಒಂಟೆ ಈ ರೀತಿ ವಾಹನಗಳನ್ನ ಬಳಸಿಕೊಂಡು, ಅಂದರೆ ಜೀವಿಗಳನ್ನ ಬಳಸಿಕೊಂಡು ಈ ಮಂಟಪನ ಸೃಷ್ಟಿ ಮಾಡಲಾಗಿದೆ, ನಿರ್ಮಾಣ ಮಾಡಲಾಗಿದೆ. ತುಂಬ ಅದ್ಭುತವಾಗಿದೆ ಗಜ್ಜಾಲ ಮಂಟಪ. ಇಲ್ಲಿ ಸರೌಂಡಿಂಗ್ ಇರುವಂಥ ಪ್ಲೇಸ್ ಗುಡ್ಡಗಾಡು. ಗಜ್ಜಾಲ ಮಂಟಪದ ಸರೌಂಡಿಂಗ್ ಇರುವಂಥ ಗುಡ್ಡಗಾಡು. ಹಂಪಿ ಅಂದರೆ ಸಂಪೂರ್ಣ ಗುಡ್ಡಗಾಡು. ಎಷ್ಟು ಅದ್ಭುತವಾಗಿದೆಯಲ್ಲ ಸ್ಥಳ.
Wow, beautiful. ಕಾಲಿದ್ದರೆ ಹಂಪಿ ನೋಡಬೇಕು, ಕಣ್ಣಿದ್ರೆ ಕನಕಗಿರಿ ನೋಡಬೇಕಂತ ಹಳೆ ಕಾಲದ ಗಾದೆ ನಿಜ. ಯಾಕಂದರೆ ನಡ್ಕೊಂಡು ಹೋದ್ರೇ ಇಲ್ಲಿ ಎಲ್ಲ ನೋಡೋಕ್ಕಾಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ಆಗಿನ ಕಾಲದಲ್ಲಿ ಬಳಸಿರುವಂಥ ಇಟ್ಟಂಗಳ್ಳಿ ಗಾರೆಗಳು ಇಂದ ನಿರ್ಮಾಣ ಮಾಡಲಾಗಿದೆ ಇದು. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ಲೇಸನ್ನು ತೋರಿಸ್ತೀನಿ.